우리의 미래와 예언이라는 주제를 가지고 하나님의 말씀 함께 또 상고해보는 시간 갖도록 하겠습니다.
ನಮ್ಮ ಭವಿಷ್ಯ ಮತ್ತು ಪ್ರವಾದನೆಗಳು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ದೇವರನ್ನು ನಂಬುವವರ ಭವಿಷ್ಯವೇನು?
믿는 사람들의 미래는 어떠할까요?
ಅವರು ಏನನ್ನಾದರೂ ಪ್ರಯತ್ನಿಸಿದಾಗ ವಿಫಲರಾಗುತ್ತಾರೆಯೇ?
어떤 일을 하면 실패할까요? 예.
ನಮ್ಮ ಭವಿಷ್ಯಕ್ಕೆ ಸಂಬಂಧಿಸಿದಂತೆ ದೇವರು ನಮಗೆ ಸತ್ಯವೇದದಲ್ಲಿ ಅನೇಕ ವಾಕ್ಯಗಳನ್ನು ಕೊಟ್ಟಿದ್ದಾರೆ.
우리의 미래에 대해서 하나님께서는 성경에 여러 많은 내용의 말씀을 주셨습니다. 다시는 사망이 없는 그런 세계를 예비할 것이다.
ಇನ್ನು ಮುಂದೆ ಮರಣವಿಲ್ಲದ ಲೋಕವನ್ನು ಅವರು ಸಿದ್ಧಪಡಿಸಿದ್ದಾರೆ.
그 세계는 기쁨과 즐거움과 창화함 끊이지 아니하는 그런 세계가 될 것이다.
ಆ ಲೋಕವು ಉಕ್ಕಿ ಹರಿಯುವ ಸಂತೋಷ ಮತ್ತು ಉಲ್ಲಾಸದಿಂದ ತುಂಬಿರುತ್ತದೆ. ಅಪೊಸ್ತಲ ಯೋಹಾನನು ಒಂದು ಪ್ರಕಟಣೆಯನ್ನು ನೋಡಿ ಅದನ್ನು ಸತ್ಯವೇದದಲ್ಲಿ ದಾಖಲಿಸಿದನು.
성경에 사도 요한이 계시를 본 내용을 하더라도 참으로 표현할 수 없는 그런 황홀함과 또 아름다움과 신비로 가득 찬 이와 같은 환희의 세계를 우리 하늘 자녀들을 위해서 하나님께서 마련하시고 예비하신다고 했습니다.
ದೇವರು ಪರಲೋಕದ ಮಕ್ಕಳಿಗಾಗಿ ಮಹಿಮೆಯಿಂದ ತುಂಬಿದ ಅದ್ಭುತ ಲೋಕವನ್ನು ಸಿದ್ಧಪಡಿಸಿದ್ದಾರೆಂದು ಪ್ರಕಟಣೆಯಲ್ಲಿ ಬರೆಯಲಾಗಿದೆ.
이천 년 전 이 땅에 오신 예수님께서도 내 아버지 집에는 거할 곳이 많도다.
ಯೇಸು ಎರಡು ಸಾವಿರ ವರ್ಷಗಳ ಹಿಂದೆ ಬಂದಾಗ ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ ಎಂದು ಹೇಳಿದರು.
그리고 예수님께서 하늘로 우리를 위해서 처소를 예비하러 가신다.
ನಮಗಾಗಿ ಸ್ಥಳವನ್ನು ಸಿದ್ಧಪಡಿಸಲು ಯೇಸು ಪರಲೋಕಕ್ಕೆ ಹೋಗುತ್ತಿದ್ದೇನೆ ಎಂದು ನಮಗೆ ತಿಳಿಸಿದರು.
이렇게도 또 알려주셨습니다. 그 예비하신 처소는 과연 어떤 처소일까?
ಅದು ಯಾವ ರೀತಿಯ ವಾಸಸ್ಥಳ?
지금의 생활과는 비교가 안 될 아름답고 은혜로운 세계가 우리 위해서 예비되어 있고 마련이 되어 있습니다.
ಈಗಿನ ಜೀವನಕ್ಕೆ ಹೋಲಿಸಲಾಗದ ಸುಂದರ ಲೋಕವನ್ನು ನಮಗಾಗಿ ಸಿದ್ಧಪಡಿಸಲಾಗಿದೆ.
또 그런 일들을 위해서 하나님께서 또 성경에 많은 예언도 동원시켜 놓으셨습니다.
ಇದನ್ನು ಸಾಧಿಸಲು ದೇವರು ಸತ್ಯವೇದದಲ್ಲಿ ಅನೇಕ ಪ್ರವಾದನೆಗಳನ್ನು ಸಜ್ಜುಗೊಳಿಸಿದರು.
사람들은 자꾸 현실에 부닥치는 그런 어떤 어려움과 고난과 괴로움 이런 것만 가지고 절망적인 고통스러운 그들의 미래를 발견하곤 합니다.
ಜನರು ತಮ್ಮ ಭವಿಷ್ಯವನ್ನು ಕೇವಲ ಕಷ್ಟಗಳು, ತೊಂದರೆಗಳು ಮತ್ತು ನೋವುಗಳನ್ನು ಅನುಭವಿಸುತ್ತಾ ಹತಾಶೆಯಲ್ಲಿ ಕಂಡುಕೊಳ್ಳುತ್ತಾರೆ. ಈ ಕಾರಣದಿಂದಲೇ ಜನರು ಭವಿಷ್ಯವಿಲ್ಲ, ಮುಂದೆ ಕತ್ತಲೆ ಇದೆ ಎಂದು ಹೇಳುತ್ತಾರೆ.
이래서 미래가 없다, 앞이 캄캄하다, 이런 표현들을 많이 씁니다.
ದೇವರು ನಮಗಾಗಿ ಒಂದು ಉಜ್ವಲ ಭವಿಷ್ಯವನ್ನು ಸಿದ್ಧಪಡಿಸಿರುವುದರಿಂದ ನಾವು ಅಂತಹ ಹೇಳಿಕೆಗಳನ್ನು ಬಳಸಬಾರದು ಅಲ್ಲವೇ?
하나님이 찬란한 미래를 예비해 놓으셨는데 우리는 그렇지 못한 표현을 써서는 안 되지 않습니까?
ಇಂದು ಇದಕ್ಕೆ ಸಂಬಂಧಿಸಿದಂತೆ ಯೆಶಾಯನು ಅಧ್ಯಾಯ ಹದಿನಾಲ್ಕರಲ್ಲಿರುವ ದೇವರ ವಾಕ್ಯವನ್ನು ನೋಡೋಣ.
오늘 하나님 말씀 이사야 십사 장을 열어서 이런 모든 문제들을 한번 살펴보도록 합시다. 이사야서 십사 장 이십사 절의 말씀 보시겠습니다.
ಯೆಶಾಯನು ಅಧ್ಯಾಯ ಹದಿನಾಲ್ಕು ವಚನ ಇಪ್ಪತ್ನಾಲ್ಕನ್ನು ನೋಡೋಣ. ವಚನ ಇಪ್ಪತ್ನಾಲ್ಕನ್ನು ನೋಡೋಣ.
이십사 절의 말씀 보시면 만군의 여호와께서 맹세하여 가라사대.
ಸೇನಾಧೀಶ್ವರನಾದ ಯೆಹೋವನು ಆಣೆಯಿಟ್ಟು ಹೇಳುವುದೇನೆಂದರೆ, ದೇವರು ಹೆಚ್ಚಾಗಿ ಪ್ರಮಾಣ ಮಾಡುವುದಿಲ್ಲ.
하나님 말씀에 맹세라는 이 표현을 잘 쓰지 않으시는데 여기에 지금 맹세까지 하시면서 어떤 말씀을 그 뒤에 남기셨는지 한번 봅시다.
ಇದು ಸಾಮಾನ್ಯವಲ್ಲ. ಅವರು ಮುಂದೆ ಏನೆಂದು ಹೇಳುತ್ತಾರೆ ಎಂಬುದನ್ನು ನಾವು ಎಚ್ಚರಿಕೆಯಿಂದ ನೋಡೋಣ, ಏಕೆಂದರೆ ಅದು ಬಹಳ ಮುಖ್ಯವಾಗಿರಬೇಕು.
만군의 여호와께서 맹세하여 가라사대 나의 생각한 것이 어떠하다고요?
ಸೇನಾಧೀಶ್ವರನಾದ ಯೆಹೋವನು ಆಣೆಯಿಟ್ಟು ಹೇಳುವುದೇನೆಂದರೆ, ನಾನು ಸಂಕಲ್ಪಿಸಿದ್ದೆ. ಏನಾಗುತ್ತದೆ? ನೆರವೇರುವುದು. ಅದು ಖಂಡಿತವಾಗಿಯೂ ನೆರವೇರುತ್ತದೆ ಎಂದು ದೇವರು ಆಣೆ ಮಾಡಿದ್ದಾರೆ.
반드시 된다는 사실을 맹세로서 기록을 해 놓으셨습니다.
그러니 성경 육십육 권은 누구의 말씀입니까?
ಹಾಗಾದರೆ ಸತ್ಯವೇದವು ಯಾರ ವಚನಗಳು?
하나님의 말씀이시고 하나님의 생각 아니겠습니까?
ಅದು ದೇವರ ವಾಕ್ಯ ಮತ್ತು ಅವರ ಆಲೋಚನೆಯಾಗಿದೆ, ಅಲ್ಲವೇ?
또한 하나님께서 이루어가시고자 하시는 하나님의 경영이기도 합니다.
ದೇವರು ಸಾಧಿಸಲು ಬಯಸುವುದು ಅವರ ನಿರ್ವಹಣೆಯೂ ಆಗಿದೆ.
하나님의 생각과 하나님의 경영이 담겨있는 그러한 내용이 이 성경입니다.
ಆದ್ದರಿಂದ ಸತ್ಯವೇದವು ದೇವರ ಆಲೋಚನೆಗಳು ಮತ್ತು ನಿರ್ವಹಣೆಯನ್ನು ಒಳಗೊಂಡಿದೆ.
그럼 이 이십사 절 말씀 다시 보시면 만군의 여호와께서 맹세하여 가라사대 나의 생각한 것이 반드시 되며 나의 경영한 것이 반드시 어떠하다고요?
ವಚನ ಇಪ್ಪತ್ನಾಲ್ಕನ್ನು ಮತ್ತೊಮ್ಮೆ ನೋಡೋಣ. ಸೇನಾಧೀಶ್ವರನಾದ ಯೆಹೋವನು ಆಣೆಯಿಟ್ಟು ಹೇಳುವುದೇನೆಂದರೆ, ನಾನು ಸಂಕಲ್ಪಿಸಿದ್ದೇ ನೆರವೇರುವುದು, ಉದ್ದೇಶಿಸಿದ್ದೇ ಏನಾಗುತ್ತದೆ? ನಿಲ್ಲುವುದು ಖಂಡಿತ.
이룬다 하고 했습니다.
ಹಾಗಾದರೆ ದೇವರು ನಮಗೆ ನಿತ್ಯ ಪರಲೋಕ ರಾಜ್ಯ, ಉಜ್ವಲ ಭವಿಷ್ಯ ಮತ್ತು ಉಕ್ಕಿ ಹರಿಯುವ ಸಂತೋಷವನ್ನು ನೀಡುವುದಾಗಿ ವಾಗ್ದಾನ ಮಾಡಿದರೆ ಅದೆಲ್ಲವೂ ನಿಜವಾಗುತ್ತದೆ.
하나님께서 우리에게 영원한 천국을 주시고 휘황찬란한 미래를 허락하시고 날마다 넘쳐나는 기쁨을 주신다면 그것은 전부 이루어질 일이지, 하나님의 어떤 뭐 환상 속에서 헛된 약속으로 그냥 내던져 놓는 이런 말과는 차원이 다르지 않습니까?
ದೇವರ ವಾಗ್ದಾನಗಳು ಭ್ರಮೆಯಲ್ಲಿ ಎಸೆಯಲ್ಪಟ್ಟ ಕೆಲವು ಪೊಳ್ಳು ವಾಗ್ದಾನಗಳಿಗಿಂತ ಭಿನ್ನವಾಗಿದೆ, ಅಲ್ಲವೇ?
사람이 맹세를 한다고 해도 그 말들을 믿어줘야 되는데 이 맹세는 누가 하신 맹세입니까?
ಒಬ್ಬ ಮನುಷ್ಯ ಪ್ರಮಾಣ ಮಾಡಿದರೂ ಅವರು ಹೇಳುವುದನ್ನು ಇತರರು ನಂಬಬೇಕು, ಆದರೆ ಇಲ್ಲಿ ಯಾರು ಪ್ರಮಾಣ ಮಾಡಿದ್ದಾರೆ?
하나님의 맹세가
ದೇವರು ಪ್ರಮಾಣ ಮಾಡಿದ್ದಾರೆ. ಈ ಎಲ್ಲಾ ವಿಷಯಗಳು ಖಂಡಿತವಾಗಿಯೂ ನೆರವೇರುತ್ತವೆ ಎಂದು ನಾವು ಸಂಪೂರ್ಣವಾಗಿ ನಂಬಬೇಕು ಮತ್ತು ದೇವರು ನಮಗೆ ಕೊಡುವ ಪ್ರತಿಫಲಕ್ಕಾಗಿ ಶ್ರದ್ಧೆಯಿಂದ ಓಡಬೇಕು.
반드시 이 모든 일들이 이렇게 되어질 것이라는 것을 우리는 절대적으로 믿고 열심히 또 하나님 주신 그 가르침 위에 있는 상급을 향해서 다름질할 수 있는 하늘 자녀들이 다 되셔야 되겠습니다. 자, 그렇다면 우리의 미래에 대해서 하나님께서 보여주신 요한계시록 이십일 장의 말씀 먼저 한번 열어보도록 합시다.
ಮೊದಲನೆಯದು, ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದರಲ್ಲಿ ನಮ್ಮ ಭವಿಷ್ಯದ ಬಗ್ಗೆ ದೇವರು ಹೇಳಿದ ವಾಕ್ಯಗಳನ್ನು ನೋಡೋಣ. ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು.
요한계시록 이십일 장.
ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು ವಚನ ನಾಲ್ಕನ್ನು ನೋಡೋಣ.
요한계시록 이십일 장 사 절의 말씀 보시면 모든 눈물을 그 눈에서 씻기심에 다시는 사망이 없고 애통하는 것이나 곡하는 것이나 아픈 것이 다시 있지 아니하리니 처음 것들이 다 지나갔음이러라 했습니다.
ಅವರ ಕಣ್ಣೀರನ್ನೆಲ್ಲ ಒರೆಸಿಬಿಡುವನು. ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ, ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು ಎಂದು ಹೇಳಿತು.
자, 이 세계가 하나님께서 약속하신 우리의 미래의 세계를 단편적으로 압축해서 보여준 내용이라고 볼 수 있겠습니다.
ಇದು ದೇವರು ನಮಗೆ ವಾಗ್ದಾನ ಮಾಡಿರುವ ನಮ್ಮ ಭವಿಷ್ಯದ ಲೋಕವು ಒಂದು ಮಾದರಿಯಾಗಿದೆ ಎಂದು ನಾವು ಹೇಳಬಹುದು.
다시는 무엇이 없다고요?
ಏನಿರುವುದಿಲ್ಲ? ಇನ್ನೂ ಮರಣವಿರುವುದಿಲ್ಲ.
사망, 그 다음요 애통하는 것도, 그 다음요 곡하는 것, 그 다음 아픈 것도 다시는 있지 않을 이와 같은 세계를 우리를 위해서 준비하시고 예비하고 계십니다.
ಇನ್ನೇನು? ಗೋಳಾಟ ಇರುವುದಿಲ್ಲ. ಇನ್ನೇನು? ಕಣ್ಣೀರು ಇರುವುದಿಲ್ಲ. ಅಲ್ಲದೆ ಯಾವುದೇ ನೋವು ಇರುವುದಿಲ್ಲ. ಇದು ಆತನು ನಮಗಾಗಿ ಸಿದ್ಧಪಡಿಸುತ್ತಿರುವ ಲೋಕವಾಗಿದೆ.
지금 보면 고통스러운 일도 많고 아픈 일도 많고 또 괴롭고 곤고한 일도 많은 세상 속에 우리가 살고 있습니다만, 장차 우리가 갈 하나님의 그 나라는 다시는 아픔도 없고 고통도 없고 또 애통하는 것도 없고 슬픈 것도 없고, 조금 풀어서 설명한다면 늙는 것도 없고 나이 먹는 것도 없고 시공을 초월한 그러한 세계 속에서 유유자적 영원히 하나님 모시고 우리가 가는 곳곳마다 기쁨이 기다리고 있고 즐거움.
ಈ ಭೂಮಿಯ ಮೇಲೆ ಅತಿ ಹೆಚ್ಚು ನೋವು, ಸಂಕಟ, ಕಷ್ಟ ಮತ್ತು ಯಾತನೆ ಇದೆ. ಆದರೆ ದೇವರ ರಾಜ್ಯವು ಇನ್ನು ಮುಂದೆ ನೋವು, ಯಾತನೆ, ಗೋಳಾಟ ಅಥವಾ ದುಃಖವಿಲ್ಲದ ಸ್ಥಳವಾಗಿದೆ. ಹೆಚ್ಚು ವಿವರವಾಗಿ ವಿವರಿಸಬೇಕೆಂದರೆ, ನಾವು ದೊಡ್ಡವರಾಗಿ ಬೆಳೆಯುವುದಿಲ್ಲ, ವಯಸ್ಸಾಗುವುದಿಲ್ಲ ಮತ್ತು ಸಮಯ ಹಾಗೂ ಸ್ಥಳದ ಮಿತಿಯಿಲ್ಲದ ಲೋಕದಲ್ಲಿ ಸಂತೋಷ ಮತ್ತು ಉತ್ಸಾಹದಿಂದ ತುಂಬಿ ತುಳುಕುವ ಜೀವನವನ್ನು ದೇವರು ನಮಗೆ ಅನುಮತಿಸುತ್ತಾರೆ.
행복이 넘쳐나는 이런 어떤 생애를 우리에게 허락하신다고 했습니다. 이것이 누구의 생각이냐 하면 하나님의 생각입니다.
ಇದು ಯಾರ ಯೋಜನೆ? ಅದು ದೇವರ ಯೋಜನೆಯಾಗಿದೆ. ಸೇನಾಧೀಶ್ವರನಾದ ಯೆಹೋವನು ಆಣೆಯಿಟ್ಟು ಹೇಳುವುದೇನೆಂದರೆ, ನಾನು ಸಂಕಲ್ಪಿಸಿದ್ದೆ.
맹세하사건대 나의 생각은 반드시 어떠하다고요?
ಏನಾಗುತ್ತದೆ?
이룬다고 했습니다.
ನೆರವೇರುವುದು.
그리고 나의 경영은 어떠하다고요?
ಉದ್ದೇಶಿಸಿದ್ದೆ. ಏನಾಗುತ್ತದೆ? ನಿಲ್ಲುವುದು.
반드시 이룬다고 했습니다.
ಖಂಡಿತ. ಇದು ನಮ್ಮ ಭವಿಷ್ಯವಾಗಿದೆ.
이대로 전부 하나님께서 하시겠다고 뭐 여러 차례 맹세하시고 확정을 지어놓으신 미래 우리의 모습들입니다.
ದೇವರು ಇದನ್ನು ಸಾಧಿಸುವುದಾಗಿ ಪದೇ ಪದೇ ಪ್ರಮಾಣ ಮಾಡುವ ಮೂಲಕ ಪ್ರಕಟಿಸಿದ್ದಾರೆ. ನಾವು ಸಾಮಾನ್ಯವಾಗಿ ಇಂದು ಯಾರಾಗಿದ್ದೇವೆ ಮತ್ತು ನಮ್ಮ ಪ್ರಸ್ತುತ ಪರಿಸ್ಥಿತಿಗಳ ಮೇಲೆ ಮಾತ್ರ ಗಮನಹರಿಸುತ್ತೇವೆ ಹಾಗೂ ನಮ್ಮನ್ನು ದೂರು ಮತ್ತು ಸಂಕಟಗಳಿಗೆ ತಳ್ಳುತ್ತೇವೆ.
우리는 항상 오늘의 나의 모습만 생각하고 오늘의 나의 어떤 처해진 여건만 가지고 여러 가지 불평과 원망과 고통스러운 그런 상황 속에 본인을 몰아넣습니다만, 절대 그런데 그에 있어서는 안 될 우리의 미래의 그 삶이라고 볼 수 있겠습니다.
ಎಷ್ಟಾದರೂ ನಾವು ಎಂದಿಗೂ ಅಂತಹ ನೋವಿನ ಸನ್ನಿವೇಶಗಳಿಗೆ ಸಿಲುಕಲು ಬಿಡಬಾರದು.
저 찬란한 곳에, 저 황홀한 곳에, 저 놀라운 세계에 참여하지 못한다라고 한다면 얼마나 이게 참 안타까운 일입니까?
ನಾವು ಆ ಅದ್ಭುತ ಸ್ಥಳದಲ್ಲಿ ಮತ್ತು ಆ ಅದ್ಭುತ ಲೋಕದಲ್ಲಿ ಭಾಗವಹಿಸಲು ಸಾಧ್ಯವಾಗದಿದ್ದರೆ ಅದು ಎಷ್ಟು ದುರದೃಷ್ಟಕರ.
예, 우리 계속해서 오 절의 말씀 한번 이어보도록 하겠습니다.
ವಚನ ಐದರೊಂದಿಗೆ ಮುಂದುವರಿಸೋಣ.
오 절의 말씀 보시면 보좌에 앉으신 이가 가라사대 보라, 내가 만물을 어떻게 한다고요?
ವಚನ ಐದನ್ನು ನೋಡೋಣ. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಇಗೋ, ಅವರು ಏನೋ ಮಾಡುತ್ತಿದ್ದಾರೆ? ಎಲ್ಲವನ್ನೂ ಹೊಸದು ಮಾಡುತ್ತೇನೆ ಅಂದನು.
새롭게 하노라 하시니, 지금 있는 이런 어떤 형태로서 우리가 사는 것이 아니라 새로운 세계로, 혈과 육을 가지고 가는 세계가 아닌 영의 세계에서 만물을 새롭게 하노라 하시고, 또 가라사대 이 말은 신실하고 참되니 기록하라 하고 했습니다.
ನಾವು ಈ ರೂಪದಲ್ಲಿ ಜೀವಿಸುವುದಿಲ್ಲ, ಆದರೆ ನಾವು ಹೊಸ ಲೋಕದಲ್ಲಿ ಜೀವಿಸುತ್ತೇವೆ. ದೇವರು ರಕ್ತಮಾಂಸವು ಆ ಆತ್ಮಿಕ ಲೋಕವನ್ನು ಪ್ರವೇಶಿಸುವುದಿಲ್ಲ ಎಂದು ಹೇಳಿದರು. ಎಲ್ಲಾ ವಿಷಯಗಳು ನವೀಕರಿಸಲ್ಪಡುವವು. ಮತ್ತು ಒಬ್ಬನು ನನಗೆ, ಇದನ್ನು ಬರೆ, ಈ ಮಾತುಗಳು ನಂಬತಕ್ಕವುಗಳೂ ಸತ್ಯವಾದವುಗಳೂ ಆಗಿವೆ ಎಂದು ಹೇಳಿದನು.
예. 자, 이런 어떤 세계로 하나님은 우리를 이끌고 계십니다.
ದೇವರು ನಮ್ಮನ್ನು ಈ ಲೋಕಕ್ಕೆ ಮುನ್ನಡೆಸುತ್ತಿದ್ದಾರೆ.
칠 절의 말씀 보도록 칠 절의 말씀 보시면 이기는 자는 이것을 유업으로 얻으리라.
ವಚನ ಏಳು ಅನ್ನು ನೋಡೋಣ. ವಚನ ಏಳು ಅನ್ನು ನೋಡೋಣ. ಜಯಹೊಂದುವವನು ಇವುಗಳಿಗೆ ಬಾಧ್ಯನಾಗುವನು, ನಾನು ಅವನಿಗೆ ದೇವರಾಗಿರುವೆನು, ಅವನು ನನಗೆ ಮಗನಾಗಿರುವನು.
나는 저희 하나님이 되고 그는 내 아들이 되리라.
ಆದರೆ ಹೆಡಿಗಳು, ನಂಬಿಕೆಯಿಲ್ಲದವರು, ಅಸಹ್ಯವಾದದ್ದರಲ್ಲಿ ಸೆರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲಾ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳುರಿಯುವ ಕೆರೆಯೇ, ಅದು ಎರಡನೆಯ ಮರಣವು ಎಂದು ನನಗೆ ಹೇಳಿದನು.
그러나 두려워하는 자들과 믿지 아니하는 자들과 흉악한 자들과 살인자들과 행음자들과 술객들과 우상 숭배자들과 모든 거짓말하는 자들은 불과 유황으로 타는 못에 참여하리니 이것이 둘째 사망이라 하고 했습니다. 자, 이런 사람은 우리가 되어서는 안 되겠습니다만 그 위에 보여주신 그 밝고 찬란한 그 미래 세계는 여러분도 저도 가야 할 것 아니겠습니까?
ನಾವು ಅಂತಹ ಜನರಾಗಬಾರದು, ಬದಲಾಗಿ ಅವರು ನಮಗೆ ತೋರಿಸಿರುವ ಪ್ರಕಾಶಮಾನವಾದ ಲೋಕಕ್ಕೆ ನಾವು ಹೋಗಬೇಕು. ನೀವು ಒಪ್ಪುವುದಿಲ್ಲವೇ?
예, 이십이 장으로 한번 넘어가 봅시다.
ಅಧ್ಯಾಯ ಇಪ್ಪತ್ತೆರಡಕ್ಕೆ ಹೋಗೋಣ. ಅಧ್ಯಾಯ ಇಪ್ಪತ್ತೆರಡು ವಚನ ಒಂದು.
이십이 장 일 절입니다.
ಆಮೇಲೆ ಅವನು ಸ್ಫಟಿಕದಂತೆ ಪ್ರಕಾಶಮಾನವಾಗಿದ್ದ ಜೀವಜಲದ ನದಿಯನ್ನು ನನಗೆ ತೋರಿಸಿದನು.
또 제가 수정같이 맑은 생명수의 강을 내게 보이니 하나님과 및 어린 양의 보좌로부터 나서 길 가운데로 흐르더라.
ಅದು ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನದಿಂದ ಹೊರಟು ಪಟ್ಟಣದ ಬೀದಿಯ ಮಧ್ಯದಲ್ಲಿ ಹರಿಯುತ್ತಿತ್ತು.
강 좌우에 생명나무가 있어 열두 가지 실과를 맺으며 달마다 그 실과를 맺히고 그 나무 잎사귀들은 만국을 수송하기 위하여 다시는 저주가 없으며 하나님과 어린 양의 보좌가 그 가운데 있으리니 그의 종들이 그를 섬기며 그의 얼굴을 볼 터이며 그의 이름도 저희 이마에 있으리라.
ಆ ನದಿಯ ಉಭಯ ಪಾರ್ಶ್ವಗಳಲ್ಲಿ ಜೀವವೃಕ್ಷವಿತ್ತು. ಅದು ತಿಂಗಳು ತಿಂಗಳಿಗೆ ಫಲವನ್ನು ಫಲಿಸುತ್ತಾ ಹನ್ನೆರಡು ತರದ ಫಲಗಳನ್ನು ಕೊಡುತ್ತದೆ. ಆ ಮರದ ಎಲೆಗಳು ಜನಾಂಗದವರನ್ನು ವಾಸಿ ಮಾಡುವುದಕ್ಕೆ ಪ್ರಯೋಜನವಾಗಿವೆ. ಇನ್ನು ಶಾಪಗ್ರಸ್ತವಾದದ್ದು ಒಂದು ಇರುವುದಿಲ್ಲ. ಆ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನವಿರುವುದು. ಆತನ ದಾಸರು ಆತನಿಗೆ ಯಾಜಕ ಸೇವೆ ಮಾಡುವರು. ಅವರಿಗೆ ಆತನ ಮುಖದರ್ಶನವಾಗುವುದು. ಅವರ ಹಣೆಗಳ ಮೇಲೆ ಆತನ ಹೆಸರು ಇರುವುದು.
다시 밤이 없겠고 등불과 햇빛이 쓸데없으니 이는 주 하나님이 저희에게 비치심이라.
ಇನ್ನು ರಾತ್ರಿ ಇರುವುದಿಲ್ಲ. ಅವರಿಗೆ ದೀಪದ ಬೆಳಕು, ಸೂರ್ಯನ ಬೆಳಕು ಬೇಕಾಗುವುದಿಲ್ಲ. ದೇವರಾದ ಕರ್ತನೇ ಅವರಿಗೆ ಬೆಳಕನ್ನು ಕೊಡುವನು.
저희가 세세토록
ಅವರು ಯುಗಯುಗಾಂತರಗಳಲ್ಲಿಯೂ ಆಳುವರು.
하리로다 하고 했습니다.
이 땅에서 우리의 삶은 사회적인 신분 위치가 각각의 다양하겠습니다만 천국에서의 우리의 삶은 하나님께서 이미 정해놓으셨습니다.
ಈ ಭೂಮಿಯ ಮೇಲೆ ಎಲ್ಲರೂ ವಿಭಿನ್ನ ಸಾಮಾಜಿಕ ಸ್ಥಾನಮಾನಗಳನ್ನು ಹೊಂದಿದ್ದಾರೆ. ಎಷ್ಟಾದರೂ ದೇವರು ಈಗಾಗಲೇ ನಮ್ಮ ಜೀವನವನ್ನು ಪರಲೋಕದಲ್ಲಿ ನೇಮಿಸಿದ್ದಾರೆ. ನಮ್ಮ ನಂಬಿಕೆಯ ಜೀವನದ ಈ ಸಮಯ ಕೊನೆಗೊಂಡಾಗ ನಾವು ಎಲ್ಲಿಗೆ ಹೋಗುತ್ತೇವೆ?
이 믿음의 시간이 끝나고 신앙의 어떤 삶이 끝이 나게 된다면 우리가 가야 할 곳은 어떤 곳입니까?
ನಾವು ನಿತ್ಯ ಪರಲೋಕ ರಾಜ್ಯಕ್ಕೆ ಹೋಗುತ್ತೇವೆ ಮತ್ತು ನಾವು ಕೇವಲ ಪರಲೋಕದ ಜನರಲ್ಲಿ ಒಬ್ಬರಾಗುವುದಿಲ್ಲ.
영원한 천국인데 천국에서 그냥 하늘나라 백성 중에 한 사람으로 끝나는 것이 아니라 세세토록 왕으로 살게 할 것이다 했습니다.
ನಾವು ಯುಗಯುಗಾಂತರಗಳವರೆಗೂ ರಾಜರಾಗಿ ಆಳುತ್ತೇವೆ.
그래서 지금 우리가 걸어가고 있는 이 모든 신앙의 그 삶들은 하늘나라의 왕노릇하게 하기 위해서 하나님께서 주시는 모든 어떤 시간이라는 걸 생각할 때 오늘의 고난도, 오늘의 어떤 슬픔도, 오늘의 어떤 역경들 다 우리가 극복하고 마침내는 하나님의 나라에 도달할 수 있는 여러분과 제가 꼭 되셔야 되겠습니다.
ಸರಳವಾಗಿ ಹೇಳುವುದಾದರೆ, ನಂಬಿಕೆಯ ಜೀವನದ ಪ್ರತಿಯೊಂದು ಕ್ಷಣವೂ ನಾವು ಪರಲೋಕದಲ್ಲಿ ರಾಜರಾಗಿ ಆಳಬೇಕೆಂದು ಬಯಸುವ ದೇವರು ನಮಗೆ ಕೊಟ್ಟಿರುವ ಸಮಯವಾಗಿದೆ. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಇಂದಿನ ಕಷ್ಟಗಳು ಮತ್ತು ದುಃಖಗಳನ್ನು ಜಯಿಸಿ ದೇವರ ರಾಜ್ಯವನ್ನು ಪ್ರವೇಶಿಸಬೇಕು. ಈ ಕಾರಣದಿಂದಲೇ ಸತ್ಯವೇದವು ನಮಗೆ ನಾವು ಇದನ್ನು ಮಾಡಬಾರದು ಅಥವಾ ನಾವು ಅದನ್ನು ಮಾಡಬಾರದು ಎಂದು ಹೇಳುವ ಅನೇಕ ಬೋಧನೆಗಳನ್ನು ನೀಡುತ್ತದೆ.
그래서 이 성경 육십육 권은 우리에게 여러 가지 많은 가르침을 주고 계시는 이런 것은 문제가 된다. 저런 것도 또 문제가 된다. 이러한 사람이 되었을 때 영원한 하나님의 나라를 유업으로 받을 수 있다.
ನಾವು ಅಂತಹ ಜನರಾದರೆ ನಾವು ದೇವರ ನಿತ್ಯ ರಾಜ್ಯವನ್ನು ಬಾಧ್ಯತೆಯಾಗಿ ಪಡೆಯಬಹುದು. ಇದೆಲ್ಲವನ್ನು ಸತ್ಯವೇದದಲ್ಲಿ ಬರೆಯಲಾಗಿದೆ.
이런 내용이 기록이 다 되어 있습니다. 이래서 우리는 오늘 하나님의 계명을 쫓아서 안식일을 지키고 있습니다.
ಹಾಗಾಗಿ ನಾವು ಇಂದು ದೇವರ ಆಜ್ಞೆಗಳ ಪ್ರಕಾರ ಸಬ್ಬತ್ ದಿನವನ್ನು ಆಚರಿಸುತ್ತಿದ್ದೇವೆ. ಮಹಿಳಾ ಸದಸ್ಯರು ಮುಸುಕು ಧರಿಸುತ್ತಾರೆ.
여성들은 머리에 수건도 쓰고 있습니다.
ನಾವು ಹಬ್ಬಗಳನ್ನು ಸಹ ಆಚರಿಸುತ್ತೇವೆ.
또 절기도 지킵니다. 새 언약의 모든 규례를 준행하고 열심히 또 복음도 전하고 이런 모든 일들이 미래를 향해서 우리가 지금 축복을 쌓아가고 있는 것 아니겠습니까?
ನಾವು ಹೊಸ ಒಡಂಬಡಿಕೆಯ ಎಲ್ಲ ನಿಯಮಗಳಿಗೆ ವಿಧೇಯರಾಗುತ್ತೇವೆ ಮತ್ತು ಸುವಾರ್ತೆಯನ್ನು ಬೋಧಿಸುತ್ತೇವೆ. ಇವೆಲ್ಲವೂ ಭವಿಷ್ಯಕ್ಕಾಗಿ ಆಶೀರ್ವಾದಗಳನ್ನು ಸಂಗ್ರಹಿಸುತ್ತಿವೆ ಅಲ್ಲವೇ? ನಾವು ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು ವಚನ ಇಪ್ಪತ್ತೊಂದನ್ನು ತೆಗೆಯೋಣ.
계시록 이십일 장 이십일 절
ಅಧ್ಯಾಯ ಇಪ್ಪತ್ತೊಂದು ವಚನ ಇಪ್ಪತ್ತೊಂದನ್ನು ನೋಡೋಣ.
이십일 장 이십일 절의 말씀 보시면 그 열두 문은 열두 진주니 문마다 한 진주요 성의 길은 맑은 유리 같은 뭐라고요?
ಹನ್ನೆರಡು ಹೆಬ್ಬಾಗಿಲುಗಳು ಹನ್ನೆರಡು ಮುತ್ತುಗಳಾಗಿದ್ದವು. ಒಂದೊಂದು ಬಾಗಿಲು ಒಂದೊಂದು ಮುತ್ತಿನಿಂದ ಮಾಡಲ್ಪಟ್ಟಿತ್ತು. ಪಟ್ಟಣದ ಬೀದಿಯು ಅದು ಯಾವುದರಿಂದ ಆಗಿತ್ತು? ಸ್ವಚ್ಛವಾದ ಗಾಜಿನಂತಿರುವ ಸೋಸಿದ ಬಂಗಾರವಾಗಿತ್ತು.
금입니다. 세상 사람들은 금 좋아하죠.
ಜನರಿಗೆ ಬಂಗಾರ ಇಷ್ಟವಲ್ಲವೇ? ಎಷ್ಟಾದರೂ ನಾವು ಪರಲೋಕಕ್ಕೆ ಹೋದಾಗ ಅದು ನಿಷ್ಪ್ರಯೋಜಕವಾಗುತ್ತದೆ.
근데 천국 가면 그건 뭐 쓸모없는 것입니다.
ವಚನ ಇಪ್ಪತ್ತೆರಡು.
이십이 절입니다.
ಪಟ್ಟಣದಲ್ಲಿ ನಾನು ದೇವಾಲಯವನ್ನು ಕಾಣಲಿಲ್ಲ, ಯಾಕಂದರೆ ಸರ್ವಶಕ್ತನಾದ ದೇವರಾಗಿರುವ ಕರ್ತನೂ ಯಜ್ಞದ ಕುರಿಯಾದಾತನು ಅದರ ದೇವಾಲಯವಾಗಿದ್ದಾರೆ.
성 안의 성전을 내가 보지 못하였으니 이는 주 하나님 곧 전능하신 여호와며 어린 양이 그 성전이라.
ವಚನ ಇಪ್ಪತ್ಮೂರನ್ನು ನೋಡೋಣ.
이십삼 절의 말씀 보시면 그 성은 해나 달의 비침이 쓸데없으니 이는 하나님의 영광의 빛이고 어린 양이 그 등이 되심이라.
ಪಟ್ಟಣಕ್ಕೆ ಬೆಳಕನ್ನು ಕೊಡುವುದಕ್ಕಾಗಿ ಸೂರ್ಯನಾಗಲಿ ಚಂದ್ರನಾಗಲಿ ಬೇಕಾಗಿಲ್ಲ, ಅದಕ್ಕೆ ದೇವರ ಪ್ರಭಾವವೇ ಬೆಳಕನ್ನು ಕೊಟ್ಟಿತು. ಯಜ್ಞದ ಕುರಿಯಾದಾತನೇ ಅದರ ದೀಪವು.
만국이 그 빛 가운데로 다니고 땅의 왕들이 자기 영광을 가지고 그리로 들어오리라.
ಅದರ ಬೆಳಕಿನಿಂದ ಸರ್ವಜನಾಂಗದವರು ಸಂಚಾರ ಮಾಡುವರು, ಭೂರಾಜರು ತಮ್ಮ ವೈಭವವನ್ನು ಅಲ್ಲಿಗೆ ತರುವರು. ಅದರ ಬಾಗಿಲುಗಳನ್ನು ಹಗಲಿನಲ್ಲಿ ಮುಚ್ಚುವುದೇ ಇಲ್ಲ, ರಾತ್ರಿಯಂತೂ ಅಲ್ಲಿಲ್ಲ.
성문을 낮에 도무지 닫지 아니하리니 거기는 밤이 없음이라.
ಜನಾಂಗಗಳ ವೈಭವವು ಘನವೂ ಅಲ್ಲಿಗೆ ಬರುವವು.
사람들이 만국의 영광과 존귀를 가지고 그리로 들어오리니 무엇이든지 속된 것이나 가증한 자 또는 거짓 하는 자는 결코 그리로 들어오지 못하되 오직 어린 양의 생명책에 기록된 자들뿐이라 하였습니다.
ಅದರಲ್ಲಿ ಹೊಲೆಯಾದದ್ದೊಂದು ಸೇರುವುದಿಲ್ಲ, ಅಸಹ್ಯವಾದದ್ದನ್ನು ಸುಳ್ಳಾದದ್ದನ್ನು ನಡೆಸುವವನು ಸೇರುವುದಿಲ್ಲ. ಯಜ್ಞದ ಕುರಿಯಾದಾತನ ಜೀವಬಾಧ್ಯರ ಪಟ್ಟಿಯಲ್ಲಿ ಯಾರಾರ ಹೆಸರುಗಳು ಬರೆದವೆಯೋ ಅವರು ಮಾತ್ರ ಸೇರುವರು.
이 영광스러운 곳에 들어갈 수 있는 사람들은 생명책에 그 이름이 전부 동명된 사람들이 들어올 수 있는 이러한 세계라는 것을 성경은 또 우리에게 알려주고 있습니다.
ಜೀವಬಾಧ್ಯರ ಪಟ್ಟಿಯಲ್ಲಿ ಹೆಸರು ಬರೆಯಲ್ಪಟ್ಟವರು ಮಾತ್ರ ಈ ಅದ್ಭುತ ಲೋಕವನ್ನು ಪ್ರವೇಶಿಸಬಹುದು ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
자, 이것이 누구의 생각이라고요?
ಇವು ಯಾರ ಯೋಜನೆಗಳು?
하나님의 생각.
ಅವು ದೇವರ ಯೋಜನೆಗಳು.
또 이것이 하나님의 생각입니다.
ಇದು ಕೂಡ ದೇವರು ಉದ್ದೇಶಿಸಿದ್ದಾಗಿದೆ.
이 세계로 우리를 인도해서 장차 세세토록 하늘나라의 왕노릇 시키기 위해서 하나님께서는 우리에게 각자의 삶을 주십니다.
ನಾವು ಯುಗಯುಗಾಂತರಗಳವರೆಗೂ ಆಳುವಂತೆ ಈ ಲೋಕಕ್ಕೆ ನಮ್ಮನ್ನು ಮುನ್ನಡೆಸಲು ದೇವರು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಸ್ವಂತ ಜೀವನವನ್ನು ನೀಡುತ್ತಾರೆ.
각자에게는 본인만이 알 수 있는 연약한 약점이 있습니다.
ಅವನಿಗೆ ಮಾತ್ರ ತಿಳಿದಿರುವ ದೌರ್ಬಲ್ಯಗಳು ಎಲ್ಲರಿಗೂ ಇದೆ.
하나님은 다 아시기 때문에 이 사람에게는 이런 어떤 고난을 주어서 더 단단하게 만드시고 잘못된 것은 고쳐가게 하시고 부족한 것은 체험받게 오늘의 이 삶을 우리에게 또 주셨구나 하는 것을 꼭히 명심하시고 영원한 천국이 있다는 믿음 속에서 오늘의 그 삶을 잘 이겨나갈 수 있는 모두가 꼭 되어주시기를 부탁드리겠습니다.
ದೇವರು ಎಲ್ಲವನ್ನೂ ಬಲ್ಲವನಾಗಿರುವುದರಿಂದ ಈ ವ್ಯಕ್ತಿಯನ್ನು ಬಲಪಡಿಸಲು, ತಪ್ಪನ್ನು ಸರಿಪಡಿಸಲು ಈ ಕಷ್ಟವನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಕೊರತೆ ಇರುವುದನ್ನು ತುಂಬಲು ದೇವರು ಇಂದಿನ ಜೀವನವನ್ನು ನಮಗೆ ನೀಡಿದ್ದಾರೆ ಎಂಬುದನ್ನು ದಯವಿಟ್ಟು ನೆನಪಿನಲ್ಲಿಡಿ. ನೀವೆಲ್ಲರೂ ಇಂದಿನ ಜೀವನವನ್ನು ಪರಲೋಕ ಖಂಡಿತ ಇದೆ ಎಂಬ ನಂಬಿಕೆಯಿಂದ ಜಯಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
예, 그래서 성경은 우리를 하늘나라에서 이 땅으로 온 외국인이다, 나그네다 그렇게 표현하지 않았습니까?
ಈ ಕಾರಣದಿಂದಲೇ ಸತ್ಯವೇದವು ನಮ್ಮನ್ನು ಪ್ರವಾಸಿಗಳು ಮತ್ತು ಪರಲೋಕದಿಂದ ಬಂದ ಪರದೇಶದವರು ಎಂದು ಕರೆಯುತ್ತದೆ, ಅಲ್ಲವೇ?
예, 히브리서 십일 장을 한번 열어보겠습니다.
ಇಬ್ರಿಯರಿಗೆ ಅಧ್ಯಾಯ ಹನ್ನೊಂದನ್ನು ತೆಗೆಯೋಣ. ಇಬ್ರಿಯರಿಗೆ ಅಧ್ಯಾಯ ಹನ್ನೊಂದು ವಚನ ಹದಿಮೂರು.
히브리서 십일 장 십삼 절의 말씀 보시면 이 사람들은 다 믿음을 따라 죽었으며 약속을 받지 못하였으며 그것을 멀리서 바라보고 환영하며 또 땅에서는, 땅에서는 하는 이 대목은 이 지구에서는 외국인과 나그네로라 증거하였다고 했습니다.
ಇವರೆಲ್ಲರೂ ವಾಗ್ದಾನದ ಫಲಗಳನ್ನು ಹೊಂದದೆ ಅವುಗಳನ್ನು ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ತಾವು ಭೂಮಿಯ ಮೇಲೆ ಪರದೇಶದವರು, ಪ್ರವಾಸಿಗಳೂ ಆಗಿದ್ದೆವೆಂದು ಒಪ್ಪಿಕೊಂಡರು. ಭೂಮಿಯ ಮೇಲೆ ಎಂದರೆ ಈ ಲೋಕದಲ್ಲಿ ಎಂದಾಗಿದೆ.
이 땅 자체가 내 고향이 아니고 영원한 집이 아니고 이 땅에 살면서 외국인이다, 나그네다 이렇게 스스로를 표현한다고 했습니다.
ಅವರು ಈ ಭೂಮಿ ನನ್ನ ಮನೆಯಲ್ಲ, ಇದು ನನ್ನ ದೇಶವಲ್ಲ ಎಂದು ಹೇಳಿದರು. ಅವರು ತಮ್ಮನ್ನು ಪರದೇಶದವರು, ಪ್ರವಾಸಿಗಳು ಎಂದು ಬಣ್ಣಿಸಿಕೊಂಡರು.
십사 절의 말씀, 이같이 말하는 자는 본향 찾는 것을 나타냅니다.
ವಚನ ಹದಿನಾಲ್ಕು ನ್ನು ನೋಡೋಣ. ಇಂಥ ಮಾತುಗಳನ್ನಾಡುವವರು ತಾವು ಸ್ವದೇಶವನ್ನು ಹುಡುಕುವವರೆಂಬರ್ಥವನ್ನು ವ್ಯಕ್ತಪಡಿಸುತ್ತಾರೆ.
저희가 나온 바 본향을 생각하였다면 돌아갈 기회가 있었으리라.
ತಾವು ಹೊರಟು ಬಂದಿದ್ದ ದೇಶದ ಮೇಲೆ ಮನಸ್ಸಿಟ್ಟವರಾಗಿದ್ದರೆ ತಿರುಗಿ ಅಲ್ಲಿಗೆ ಹೋಗುವುದಕ್ಕೆ ಅವರಿಗೆ ಯಾವಾಗಲೂ ಅವಕಾಶವಿತ್ತು.
저희가 이제는 더 나은 본향을 사모하니 어디에 있다고요?
ಆದರೆ ಅವರು ಯಾವುದು ಉತ್ತಮ ದೇಶ, ಪರಲೋಕವೆಂಬ ಉತ್ತಮ ದೇಶವನ್ನು ಹಾರೈಸುವವರು.
곧 하늘에 있는 것이라.
ಉತ್ತಮ ದೇಶವಾದ ನಿತ್ಯ ಪರಲೋಕರಾಜ್ಯವು ನಮ್ಮ ನಿತ್ಯ ಮನೆಯಾಗಿದೆ.
더 나은 우리의 본향, 영원한 천국이 우리가 돌아갈 영원한 고향입니다. 예, 우리가 어디서 왔고 어디로 갈 것인지를 잘 알지 못하는 가운데 살아가고 있는 사람들이 이 지구상에는 대다수라고 볼 수 있겠습니다.
ಹೆಚ್ಚಿನ ಜನರಿಗೆ ತಾವು ಎಲ್ಲಿಂದ ಬಂದಿದ್ದೇವೆಂದು ಮತ್ತು ತಾವು ಎಲ್ಲಿಗೆ ಹೋಗುತ್ತಿದ್ದೇವೆಂದು ತಿಳಿದಿಲ್ಲ.
근데 하나님은 우리 존재의 시작과 끝을 다 알고 계십니다.
ಎಷ್ಟಾದರೂ ನಮ್ಮ ಅಸ್ತಿತ್ವದ ಆರಂಭ ಮತ್ತು ಅಂತ್ಯವನ್ನು ದೇವರು ತಿಳಿದಿದ್ದಾರೆ.
예. 그런데 그 하나님께서 우리의 고향이 어디라고 알려주고 있습니까?
ದೇವರು ನಮ್ಮ ನಿಜವಾದ ಸ್ವದೇಶ ಎಲ್ಲಿದೆ ಎಂದು ಹೇಳುತ್ತಾರೆ.
예. 우리의 고향이 하늘이라고 한다면 우리가 어디에다가 외국인과 나그네로서 잠깐 이 땅에 온 겁니까?
ನಮ್ಮ ಸ್ವದೇಶ ಪರಲೋಕವಾಗಿದ್ದಾರೆ. ನಾವು ಈ ಭೂಮಿಗೆ ಪರದೇಶದವರು, ಪ್ರವಾಸಿಗಳಾಗಿ ಏಕೆ ಬಂದಿದ್ದೇವೆ?
예. 결국 우리는 천국에 있었던 존재들이다.
ಎಷ್ಟಾದರೂ ನಾವು ಪರಲೋಕದ ರಾಜ್ಯದಲ್ಲಿದ್ದೆವು, ಆದರೆ ನಮ್ಮ ಪಾಪಗಳಿಂದಾಗಿ ನಾವು ಈ ಭೂಮಿಗೆ ಬಂದಿದ್ದೇವೆ.
이 땅에는 잠시 잠깐 죄 때문에 왔고 이 땅에서의 삶을 은혜롭고 아름답게 다 하나님의 뜻 가운데서 정리한 후에 다시금 영원한 천국 세계를 맛볼 수 있도록 하나님께서 그리 예비를 해놓으셨으니까 여러분 한 사람도 이 영화로운 세계 놓치지 않길 바라겠습니다.
ದೇವರ ಚಿತ್ತಕ್ಕೆ ಅನುಗುಣವಾಗಿ ಈ ಭೂಮಿಯ ಮೇಲೆ ನಮ್ಮ ಜೀವನವನ್ನು ದಯೆಯಿಂದ ನಡೆಸಿದ ನಂತರ ನಾವು ನಿತ್ಯ ಪರಲೋಕ ರಾಜ್ಯಕ್ಕೆ ಹಿಂತಿರುಗಬಹುದು. ಈ ಅದ್ಭುತ ಲೋಕವನ್ನು ನಾವು ಎಂದಿಗೂ ಕಳೆದುಕೊಳ್ಳುವುದಿಲ್ಲ ಎಂದು ನಾನು ನಿರೀಕ್ಷಿಸುತ್ತೇನೆ.
네.
ಲೂಕನು ಸುವಾರ್ತೆಯಲ್ಲಿ ಐಶ್ವರ್ಯವಂತನು ಮತ್ತು ಲಾಜರನ ಸಾಮ್ಯದಲ್ಲಿ ಪರಲೋಕ ಮತ್ತು ನರಕದ ಬಗ್ಗೆ ಉಲ್ಲೇಖಿಸುವುದಿಲ್ಲವೇ?
누가복음에도 부자와 나사로의 비유 가운데 천국과 지옥에 대한 내용이 나오지 않습니까?
ಆ ಐಶ್ವರ್ಯವಂತನಿಗೆ ದೇವರ ಬಗ್ಗೆ ಚೆನ್ನಾಗಿ ತಿಳಿದಿರಲಿಲ್ಲ ಮತ್ತು ದೇವರಲ್ಲಿ ನಂಬಿಕೆಯೂ ಇರಲಿಲ್ಲ.
부자는 이 땅에 살면서 하나님도 잘 몰랐고 하나님에 대한 믿음도 갖지 않았고, 이러다 보니까 결국 영원한 지옥에서 세세토록 고난을 당하는 장면이 또 거기에 언급된 것을 바라볼 때 저도 여러분도 결단코 그런 곳에는 가지 않는 하늘 가족들이 다 되었으면 좋겠습니다.
ಈ ಕಾರಣಕ್ಕಾಗಿ ಅವನು ನಿತ್ಯ ನರಕದಲ್ಲಿ ನರಳಿದನು. ನಮ್ಮ ಪರಲೋಕದ ಕುಟುಂಬ ಸದಸ್ಯರು ಯಾರೊಬ್ಬರೂ ಅಂತಹ ಸ್ಥಳಕ್ಕೆ ಎಂದಿಗೂ ಹೋಗದಿರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ.
자, 그렇다면 우리의 미래에 대해서는 하나님께서 성경에 이렇게 말씀을 주셨는데 그 미래의 찬란한 그 영광에 나아가게 하기 위해서 이 땅에서 우리가 해야 할 몇 가지 일들을 하나님께서 준비해 놓으신 게 있습니다.
ನಮ್ಮ ಭವಿಷ್ಯದ ಬಗ್ಗೆ ದೇವರು ಈ ವಾಕ್ಯಗಳನ್ನು ಸತ್ಯವೇದದಲ್ಲಿ ನಮಗೆ ನೀಡಿದ್ದಾರೆ. ನಾವು ಆ ಮಹಿಮಾನ್ವಿತ ಸ್ಥಳಕ್ಕೆ ಹೋಗಬೇಕಾದರೆ ಈ ಭೂಮಿಯ ಮೇಲೆ ನಾವು ಮಾಡಲು ದೇವರು ಕೆಲವು ವಿಷಯಗಳನ್ನು ಸಿದ್ಧಪಡಿಸಿದ್ದಾರೆ.
자, 이 과정을, 이 길을 우리가 따라가야 됩니다.
ನಾವು ಈ ಮಾರ್ಗವನ್ನು ಅನುಸರಿಸಬೇಕು.
이 길을 따라가지 아니하면 그 세계를 갈 수 없기 때문에 하나님께서 친히 이 땅에 오셔서 어린 양이 되어주시고 우리로 하여금 그 뒤를 따라오게끔 하셨습니다.
ಇಲ್ಲದಿದ್ದರೆ ನಾವು ಆ ಅದ್ಭುತ ಲೋಕವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ಈ ಕಾರಣದಿಂದಲೇ ದೇವರು ಈ ಭೂಮಿಗೆ ಬಂದು ಕುರಿಮರಿಯಾದರು, ಹಾಗಾಗಿ ನಾವು ಅವರನ್ನು ಹಿಂಬಾಲಿಸಬಹುದು.
그래서 계시록 십사 장에도 우리는 그로 인도하는 어떻게 하라고요?
ಆದ್ದರಿಂದ ಪ್ರಕಟಣೆ ಅಧ್ಯಾಯ ಹದಿನಾಲ್ಕರಲ್ಲಿ ಸತ್ಯವೇದವು ನಮಗೆ ಏನು ಮಾಡಬೇಕೆಂದು ಹೇಳುತ್ತದೆ. ಯಜ್ಞದ ಕುರಿಯಾದಾತನು ಎಲ್ಲಿ ಹೋದರೂ ಇವರು ಆತನ ಹಿಂದೆ ಹೋಗುವರು ಎಂದು ವಚನವು ನಮಗೆ ಹೇಳುತ್ತದೆ.
따라가라. 미가서 사 장 일 절의 말씀부터 보면 말일에 그가 그 도로 우리에게 가르치실 때 우리는 다 어떻게 하라고 했습니까?
ಇದಲ್ಲದೆ ನಾವು ಮೀಕನು ಅಧ್ಯಾಯ ನಾಲ್ಕು ವಚನ ಒಂದರಿಂದ ಓದುವಾಗ ಅವರು ಕೊನೆಯ ದಿನಗಳಲ್ಲಿ ತನ್ನ ಮಾರ್ಗಗಳನ್ನು ನಮಗೆ ಕಲಿಸುವಾಗ ನಾವು ಏನು ಮಾಡಬೇಕು?
그 가르치는 대로 다 행하라고 했습니다.
ನಾವು ಅವರ ಬೋಧನೆಗಳನ್ನು ಅನುಸರಿಸಬೇಕು.
어디에 이르기 위해서입니까?
ಅದು ಏಕೆ? ಅವರು ನಮ್ಮನ್ನು ಎಲ್ಲಿಗೆ ಮುನ್ನಡೆಸುತ್ತಾರೆ?
영원한 이 천국, 이 세계를 바라볼 줄 아셔야 되겠습니다.
ನಿತ್ಯ ಪರಲೋಕ ರಾಜ್ಯಕ್ಕೆ ನಾವು ಆ ಲೋಕವನ್ನು ನೋಡಬೇಕು. ಒಬ್ಬ ಸದಸ್ಯ ಇಂದು ಅನೇಕ ಫಲಗಳನ್ನು ಪಡೆದರು, ಅದು ಒಳ್ಳೆಯ ವಿಷಯ.
땅에서 뭐 오늘 열매를 누가 많이 맺었다, 좋은 일입니다. 또 누가 신앙생활을 십 년 했다, 이십 년 했다, 다 좋은 일입니다.
ಒಬ್ಬ ಸದಸ್ಯ ಹತ್ತು ಅಥವಾ ಇಪ್ಪತ್ತು ವರ್ಷಗಳಿಂದ ಸತ್ಯದಲ್ಲಿದ್ದಾನೆ, ಅದು ಕೂಡ ಒಳ್ಳೆಯ ವಿಷಯ.
그러나 십 년, 이십 년의 그 생활이 중요한 것이 아니라 오늘의 삶이 과연 아버지의 뜻을 따르고 있는가, 이것이 이제 우리에게 중요한 일이라고 볼 수 있겠습니다.
ಎಷ್ಟಾದರೂ ಇಂದು ನಾವು ತಂದೆಯ ಚಿತ್ತದ ಪ್ರಕಾರ ಬದುಕುತ್ತಿದ್ದೇವೆಯೇ ಅಥವಾ ಇಲ್ಲವೇ ಎಂಬುದು ಮುಖ್ಯ.
예. 하나님의 생각은 반드시 되고 그 경영은 반드시 이루신다고 하셨는데, 하나님께서 이런 영화로운 세계를 우리를 위해서 예비해 놓으시고 천국에 갈 수 있는 길을 일러주셨습니다.
ದೇವರು ತನ್ನ ಆಲೋಚನೆಗಳು ಮತ್ತು ಯೋಜನೆ ಖಂಡಿತವಾಗಿಯೂ ನೆರವೇರುತ್ತದೆ ಎಂದು ಹೇಳಿದರು. ಆ ದೇವರು ನಮಗಾಗಿ ಈ ಅದ್ಭುತವಾದ ಪರಲೋಕರಾಜ್ಯವನ್ನು ಸಿದ್ಧಪಡಿಸಿ ನಮಗೆ ಮಾರ್ಗವನ್ನು ತೋರಿಸಿದ್ದಾರೆ.
히브리서 구 장 십오 절의 말씀 함께 보겠습니다.
ಇಬ್ರಿಯರಿಗೆ ಅಧ್ಯಾಯ ಒಂಬತ್ತು ವಚನ ಹದಿನೈದು ಅನ್ನು ನೋಡೋಣ. ಇಬ್ರಿಯರಿಗೆ ಅಧ್ಯಾಯ ಒಂಬತ್ತು ವಚನ ಹದಿನೈದು ಅನ್ನು ನೋಡೋಣ.
히브리서 구 장 십오 절의 말씀 보시면 이를 인하여 그는 뭐라고요?
ಮತ್ತು ಈ ಕಾರಣದಿಂದ ಆತನು ಯೇಸು ಕ್ರಿಸ್ತ ಆತನು
여기서 그라고 하는 것은 누구를 가르칩니까?
ಒಂದು ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ.
예수님은 새 언약의 중보시니 이는 첫 언약 때의 범한 죄를 속하려고 죽으사 부르심을 입은 자로 하여금, 즉 하늘 자녀들 부르심을 입은 자들, 같은 말씀이죠.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಅವರು ಪರಲೋಕದ ಮಕ್ಕಳು. ಅವರಿಗೆ ಏನು ಸಿಗಬಹುದು? ಮೊದಲನೆಯ ಒಡಂಬಡಿಕೆಯ ಕಾಲದಲ್ಲಿ ನಡೆದ ಅಕ್ರಮಗಳ ಪರಿಹಾರಕ್ಕಾಗಿ ಆತನು ಮರಣವನ್ನು ಅನುಭವಿಸಿದ್ದರಿಂದ ದೇವರಿಂದ ಕರೆಯಿಸಿಕೊಂಡವರು ವಾಗ್ದಾನವಾಗಿದ್ದ ನಿತ್ಯಬಾಧ್ಯತೆಯನ್ನು ಹೊಂದುವುದಕ್ಕೆ ಆತನ ಮೂಲಕ ಮಾರ್ಗವಾಯಿತು.
부르심을 입은 자로 하여금 영원한 기업에 뭘 얻게 하려 한다고요? 약속을 얻게 하려 한다고 했습니다.
ವಾಗ್ದಾನ ಮಾಡಲಾದ ನಿತ್ಯ ಬಾಧ್ಯತೆಯನ್ನು ತನ್ನ ಮಕ್ಕಳಿಗೆ ಪರಲೋಕರಾಜ್ಯವನ್ನು ಕೊಡುವ ವಾಗ್ದಾನವಾಗಿದೆ, ಅಲ್ಲವೇ?
하나님 나라의 영원한 기업의 약속이라는 것을 쉽게 표현하면 천국을 우리 자녀들에게 허락하시겠다는 약속 아니겠습니까?
ಈ ವಾಗ್ದಾನವನ್ನು ನೆರವೇರಿಸಲು ದೇವರು ಯಾವ ರೀತಿಯ ಒಡಂಬಡಿಕೆಗೆ ಮಧ್ಯಸ್ಥನಾದನು?
그 약속을 하나님께서 이루시기 위해서 어떤 언약의 중보가 되었다고요?
ಆ ಕೆಲಸವನ್ನು ಸಾಧಿಸಲು ದೇವರು ಹೊಸ ಒಡಂಬಡಿಕೆಯ ಮಧ್ಯಸ್ಥನಾದರು.
새 언약을 가지고 그 일을 이루시는 다리 역할을 해주셨고 중재자 역할을 하나님께서 이 땅에 오셔서 하고 계시는 것입니다. 그러니 새 언약 진리 안에 있지 못한 사람들은 영원한 그 천국에 나아갈 수 있겠습니까?
ಹಾಗಾದರೆ ಹೊಸ ಒಡಂಬಡಿಕೆಯಲ್ಲಿಲ್ಲದವರು ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದೇ? ಈ ಕಾರಣದಿಂದಲೇ ನಾವು ಹೊಸ ಒಡಂಬಡಿಕೆಯನ್ನು ಶ್ರದ್ಧೆಯಿಂದ ಅಭ್ಯಾಸಿಸಬೇಕು, ಅಲ್ಲವೇ?
그래서 새 언약 진리의 도를 열심히 알고 닦고 수행하라는 것 아니겠습니까? 우리가 지키는 안식일, 우리가 지키는 유월절, 우리가 지키는 절기, 또 새 언약의 진리의 도도 그러한 모든 하나님께서 일러주신 바를 온전히 준행하는 이와 같은 삶, 우리의 미래를 위해서 아니겠습니까?
ನಾವು ಸಬ್ಬತ್ ದಿನ, ಪಸ್ಕ ಮತ್ತು ಹಬ್ಬಗಳನ್ನು ಆಚರಿಸುತ್ತೇವೆ. ನಾವು ಹೊಸ ಒಡಂಬಡಿಕೆಯ ದೀಕ್ಷಾಸ್ನಾನವನ್ನು ಸಹ ಅನುಸರಿಸುತ್ತೇವೆ. ನಮ್ಮ ಭವಿಷ್ಯದ ಹಿತದೃಷ್ಟಿಯಿಂದ ದೇವರ ಎಲ್ಲ ಬೋಧನೆಗಳಿಗೆ ವಿಧೇಯರಾಗಿ ಜೀವನ ನಡೆಸಬೇಕಲ್ಲವೇ?
그 일에 거수리 하지 않는 우리 모두가 꼭 되셔야 되겠습니다.
ನಾವೆಲ್ಲರೂ ಸೋಮಾರಿಯಾಗದಿರಲು ನಮ್ಮ ಉತ್ತಮ ಪ್ರಯತ್ನ ಮಾಡಬೇಕು. ಹೊಸ ಒಡಂಬಡಿಕೆಯಲ್ಲಿ ದೇವರು ಏನನ್ನು ವಾಗ್ದಾನ ಮಾಡಿದ್ದಾರೆಂದು ಯೆರೆಮೀಯನು ಅಧ್ಯಾಯ ಮೂವತ್ತೊಂದು ವಚನ ಮೂವತ್ತೊಂದನ್ನು ತೆಗೆಯುವುದರ ಮೂಲಕ ನೋಡೋಣ.
그렇다면 새 언약 안에 하나님께서 예비하시고 약속하신 말씀을 예레미야서 삼십일 장 삼십일 절의 말씀 봅니다.
ಅಧ್ಯಾಯ ಮೂವತ್ತೊಂದು ವಚನ ಮೂವತ್ತೊಂದನ್ನು ನೋಡೋಣ.
삼십일 장 삼십일 절의 말씀 보시면 나 여호와가 말하노라, 보라 날이 이르리니 내가 이스라엘 집과 유다 집에 뭘 세운다고요?
ಯೆಹೋವನು ಇಂತೆನ್ನುತ್ತಾನೆ, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಏನನ್ನು ಮಾಡಿಕೊಳ್ಳುವರು? ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು.
새 언약을 세우리라 했습니다. 하나님께서 새 언약을 이 인생들에게 주신 이유는 우리로 하여금 영원한 천국을 유업으로 받을 수 있도록 하게 하기 위해서, 이래서 이제 새 언약의 진리의 도를 이 땅에 가지고 오신 것 아니겠습니까?
ನಾವು ನಿತ್ಯ ಪರಲೋಕ ರಾಜ್ಯವನ್ನು ಬಾಧ್ಯತೆಯಾಗಿ ಪಡೆಯಬಹುದೆಂಬ ಉದ್ದೇಶದಿಂದಲೇ ದೇವರು ಮನುಕುಲಕ್ಕೆ ಹೊಸ ಒಡಂಬಡಿಕೆಯನ್ನು ಕೊಟ್ಟಿರುವ ಕಾರಣವಾಗಿದೆ. ಈ ಕಾರಣದಿಂದಲೇ ಅವರು ಹೊಸ ಒಡಂಬಡಿಕೆಯೊಂದಿಗೆ ಈ ಭೂಮಿಗೆ ಬಂದರು.
그런데 세상에 새 언약의 안식일 있나요?
ಆದಾಗ್ಯೂ ಜನರು ಹೊಸ ಒಡಂಬಡಿಕೆಯ ಸಬ್ಬತ್ ಅನ್ನು ಆಚರಿಸುತ್ತಾರೆಯೇ?
없죠.
ಇಲ್ಲ, ಮಾಡುವುದಿಲ್ಲ.
새 언약의 유월절 있나요?
ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸುತ್ತಾರೆಯೇ?
새 언약의 시온이 있습니까?
ಅವರಿಗೆ ಹೊಸ ಒಡಂಬಡಿಕೆಯ ಚೀಯೋನ್ ಅಥವಾ ಹೊಸ ಒಡಂಬಡಿಕೆಯ ಹಬ್ಬಗಳಿವೆಯೇ?
새 언약의 절기는 그들에게는 그런 것 자체가 없습니다.
ಲೋಕವು ಅವುಗಳಲ್ಲಿ ಯಾವುದನ್ನೂ ಆಚರಿಸುವುದಿಲ್ಲ.
없기 때문에 육십육 권의 모든 성경의 약속은 오늘날 시온의 자녀들을 위해서 하나님께서 하신 약속 아니겠습니까?
ಸತ್ಯವೇದದಲ್ಲಿರುವ ಎಲ್ಲಾ ವಾಗ್ದಾನಗಳು ಇಂದಿನ ಚೀಯೋನಿನ ಮಕ್ಕಳಿಗೆ ದೇವರು ಮಾಡಿದ ವಾಗ್ದಾನಗಳಲ್ಲವೇ? ಈ ಕಾರಣದಿಂದಲೇ ನಾವು ದೇವರು ನಮಗಾಗಿ ಸಿದ್ಧಪಡಿಸಿರುವ ಸುಂದರ ಲೋಕಕ್ಕೆ ಹೋಗೋಣ ಎಂದು ಯೋಚಿಸುತ್ತಾ ಬೋಧಿಸುತ್ತೇವೆ, ಅಲ್ಲವೇ?
그래서 우리가 이와 같은 하나님 예비하신 그 보배롭고 아름다운 세계에 함께 갑시다 하는 뜻에서 하고 있는 것이 전도 아니겠습니까? 예레미야 삼십일 장 계속
ಯೆರೆಮೀಯನು ಅಧ್ಯಾಯ ಮೂವತ್ತೊಂದರೊಂದಿಗೆ ಮುಂದುವರಿಸೋಣ. ಅಧ್ಯಾಯ ಮೂವತ್ತೊಂದು ವಚನ ಮೂವತ್ಮೂರಕ್ಕೆ ಹೋಗೋಣ.
삼십일 장 삼십삼 절의 말씀 보겠습니다. 나 여호와가 말하노라, 그러나 그날 후에 내가 이스라엘 집에 세울 언약은 이러하니 곧 내가 나의 법을 그들의 속에 두며 그 마음에 기록하여 나는 그들의 하나님이 되고 그들은 내 백성이 될 것이라 하고 했습니다.
ಯೆಹೋವನು ಇಂತೆನ್ನುತ್ತಾನೆ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು, ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು, ಅವರ ಹೃದಯದೊಳಗೆ ಅದನ್ನು ಬರೆಯುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು.
내가 나의 법을 그들의 속에 두겠다 했습니다.
ದೇವರು ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು ಎಂದು ಹೇಳಿದರು.
어떤 법이죠?
ಈ ನಿಯಮವು ಏನಾಗಿದೆ? ಅದು ಹೊಸ ಒಡಂಬಡಿಕೆಯ ನಿಯಮವಾಗಿದೆ.
새 언약의 법을, 이것 역시도 반드시 이루어져야 될 하나님의 생각과 하나님의 계명입니다.
ಇದು ದೇವರ ಯೋಜನೆಯೂ ಆಗಿದ್ದು ಅದು ಖಂಡಿತವಾಗಿಯೂ ನೆರವೇರುತ್ತದೆ. ವಚನ ಮೂವತ್ನಾಲ್ಕನ್ನು ನೋಡೋಣ.
삼십사 절의 말씀, 그들이 다시는 각기 이웃과 형제를 가리켜 이르기를 너는 여호와를 알라 하지 아니하리니 이는 작은 자로부터 큰 자까지 다 나를 앎이라.
ನೆರೆಹೊರೆಯವರು ಅಣ್ಣತಮ್ಮಂದಿರು ಒಬ್ಬರಿಗೊಬ್ಬರು ಯೆಹೋವನ ಜ್ಞಾನವನ್ನು ಪಡೆಯಿರಿ ಎಂದು ಇನ್ನು ಮೇಲೆ ಬೋಧಿಸಬೇಕಾಗಿರುವುದಿಲ್ಲ. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಎಲ್ಲರೂ ನನ್ನ ಜ್ಞಾನವನ್ನು ಪಡೆದಿರುವರು. ನಾನು ಅವರ ಅವರು ಏನನ್ನು ಕ್ಷಮಿಸುವರು?
내가 그들의 뭘 사한다고 했습니까? 죄악을 사하고 다시는 그 죄를 기억지 아니하리라.
ಅಪರಾಧವನ್ನು ಕ್ಷಮಿಸಿ ಅವರ ಪಾಪವನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ. ಇದು ಯೆಹೋವನ ನುಡಿ.
여호와의 말이니라 하고 했습니다. 우리 모든 죄도 새 언약을 통해서 하나님께서 다 용서하시고 다 없애주시겠다고 했습니다.
ಹೊಸ ಒಡಂಬಡಿಕೆಯ ಮೂಲಕ ದೇವರು ನಮ್ಮ ಅಪರಾಧವನ್ನು ಕ್ಷಮಿಸಿ ನಮ್ಮ ಪಾಪಗಳನ್ನು ತೆಗೆದುಹಾಕುತ್ತಾರೆ.
새 언약이 이만큼 이제 우리의 미래를 밝게 해주는 귀중한 진리이기 때문에 저도 여러분도 새 언약 안식일을 지키고 새 언약의 유월절 규례를 지키고 있는 것 아니겠습니까?
ಹೊಸ ಒಡಂಬಡಿಕೆಯು ನಮ್ಮ ಭವಿಷ್ಯವನ್ನು ಬೆಳಗಿಸುವ ಅಮೂಲ್ಯ ಸತ್ಯವಾಗಿರುವುದರಿಂದ ನಾವು ಹೊಸ ಒಡಂಬಡಿಕೆಯ ಸಬ್ಬತ್ ಮತ್ತು ಪಸ್ಕವನ್ನು ಆಚರಿಸುತ್ತಿದ್ದೇವೆ ಅಲ್ಲವೇ?
예.
ನಮಗೆ ನೀಡಲಾಗಿರುವ ಭವಿಷ್ಯವು ನಿಜವಾಗಿಯೂ ಸುಂದರ ಮತ್ತು ಉಜ್ವಲವಾಗಿದೆ.
우리에게 허락되어 있는 미래는 참으로 아름다운 미래입니다. 찬란한 미래입니다. 이 세상에서는 비록 높은 관직에는 있지 못하더라도 우리의 그 미래는 전부 천국의 왕들로 하나님께서 설계하고 계십니다.
ನಾವು ಈ ಲೋಕದಲ್ಲಿ ಉನ್ನತ ಸ್ಥಾನವನ್ನು ಹೊಂದಿಲ್ಲದಿದ್ದರೂ ದೇವರು ನಮ್ಮ ಭವಿಷ್ಯವನ್ನು ಪರಲೋಕದ ರಾಜರನ್ನಾಗಿ ವಿನ್ಯಾಸಗೊಳಿಸುತ್ತಿದ್ದಾರೆ.
그러니 오늘의 삶에만 묶여서 연연하지 마시고 천국을 꼭 바라보고 달려갑시다.
ಆದ್ದರಿಂದ ನಾವು ಇಂದಿನ ಜೀವನಕ್ಕೆ ಮಾತ್ರ ಅಂಟಿಕೊಳ್ಳದೆ ಪರಲೋಕದ ಕಡೆಗೆ ಓಡೋಣ. ಒಬ್ಬ ಮನುಷ್ಯನಿಗೆ ಕೊಡಲಾದ ಸಮಯ ಎಪ್ಪತ್ತು ವರ್ಷಗಳು ಅಥವಾ ಅವರ ಶಕ್ತಿ ತಾಳಿಕೊಂಡರೆ ಎಂಬತ್ತು ವರ್ಷಗಳು ಎಂದು ಸತ್ಯವೇದವು ಹೇಳುತ್ತದೆ.
개인에게 있어서 주어진 시간은 칠십 년이요 강건하면 몇 년이라고요? 예. 우리 인생의 평균적인 어떤 연수가 그렇다는 것입니다.
ಇದು ಸರಾಸರಿ ಜೀವಿತಾವಧಿ.
그 칠십, 팔십 년 동안 하나님의 새 언약 진리를 배운 사람들은 전부 복된 사람들입니다.
ಆದ ಕಾರಣ ಆ ಎಪ್ಪತ್ತರಿಂದ ಎಂಬತ್ತು ವರ್ಷಗಳಲ್ಲಿ ಹೊಸ ಒಡಂಬಡಿಕೆಯನ್ನು ಕಲಿತವರು ನಿಜವಾಗಿಯೂ ಧನ್ಯರು.
예. 그러나 그렇지 못한 사람들도 많기 때문에 우리에게 사마리아 땅 끝까지 가서 이 복음을 전해주라고 하신 것 아니겠습니까?
ಎಷ್ಟಾದರೂ ಅನೇಕ ಜನರಿಗೆ ಅಂತಹ ಆಶೀರ್ವಾದ ಇನ್ನೂ ಸಿಕ್ಕಿಲ್ಲ. ಈ ಸುವಾರ್ತೆಯನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಬೇಕೆಂದು ದೇವರು ನಮಗೆ ಹೇಳುವುದಿಲ್ಲವೇ? ನಾವು ಶ್ರದ್ಧೆಯಿಂದ ಬೋಧಿಸೋಣ.
열심히 한번 전해봅시다. 그렇게 해서 어두운 세계에 사는 사람들을 빛의 세계로 인도하시고 함께 찬란한 그 미래를 향해서 손잡고 갈 수 있는 여러분과 제가 꼭 되시길 바라겠습니다.
ಹಾಗೆ ಮಾಡುವುದರಿಂದ ಕತ್ತಲೆಯ ಲೋಕದಲ್ಲಿರುವವರನ್ನು ಬೆಳಕಿನ ಲೋಕಕ್ಕೆ ಮುನ್ನಡೆಸೋಣ. ಹಾಗಾಗಿ ನಾವು ಉಜ್ವಲ ಭವಿಷ್ಯದತ್ತ ಕೈ ಕೈ ಹಿಡಿದು ಹೋಗಬಹುದು.
우리는 새 언약 진리 안에 있습니다.
ನಾವು ಹೊಸ ಒಡಂಬಡಿಕೆಯಲ್ಲಿದ್ದೇವೆ.
새 언약의 실체 되신 하늘 어머니도 모시고 있습니다.
ನಮಗೆ ಹೊಸ ಒಡಂಬಡಿಕೆಯ ಸತ್ಯತ್ವವಾಗಿರುವ ಪರಲೋಕದ ತಾಯಿ ಕೂಡ ಇದ್ದಾರೆ.
그렇다면 세상에서 이보다 더 영광스러운 자리가 있을 수 있습니까?
ಹಾಗಾದರೆ ಲೋಕದಲ್ಲಿ ಇದಕ್ಕಿಂತ ಅದ್ಭುತವಾದ ಸ್ಥಳ ಇನ್ನೊಂದಿರಬಹುದೇ? ಅದು ಅದ್ಭುತವಾದ ಸ್ಥಳವಾದ್ದರಿಂದ ದೇವರು ಅದನ್ನು ನಮಗೆ ಪರಿಚಯಿಸಲಿಲ್ಲವೇ?
그러니 하나님께서 좋은 곳이기 때문에 우리에게 그 장소를 소개해 주지 않았습니까? 어디로 들어가라고 소개했습니까?
ದೇವರು ನಮಗೆ ಎಲ್ಲಿಗೆ ಪ್ರವೇಶಿಸಲು ಹೇಳಿದರು? ನಮಗಾಗಿ ಅಂತಹ ಅದ್ಭುತ ಭವಿಷ್ಯವನ್ನು ಸಿದ್ಧಪಡಿಸಿದ ದೇವರ ಧ್ವನಿಯನ್ನು ನಾವು ಕೇಳಬೇಕು.
이런 어떤 찬란한 미래를 예비하신 하나님의 음성에 귀를 기울여야 됩니다. 우리 예레미야 사 장 오 절의 말씀 보도록
ಯೆರೆಮೀಯನು ಅಧ್ಯಾಯ ನಾಲ್ಕು ವಚನ ಐದನ್ನು ನೋಡೋಣ. ಅಧ್ಯಾಯ ನಾಲ್ಕು ವಚನ ಐದನ್ನು ನೋಡೋಣ.
사 장 오 절의 말씀 보시면 너희는 유다에 선포하며 예루살렘에 공포하여 이르기를 이 땅에서 나팔을 불라 하며 또 크게 외쳐 이르기를 너희는 모이라.
ಯೆಹೂದದಲ್ಲಿ ಸಾರಿರಿ, ಯೆರೂಸಲೇಮಿನೊಳಗೆ ಪ್ರಕಟಿಸಿರಿ, ದೇಶದಲ್ಲೆಲ್ಲ ಕೊಂಬೂದುವಂತೆ ಅಪ್ಪಣೆಕೊಡಿರಿ, ಕೂಡಿಕೊಂಡು ಕೋಟೆಕೊತ್ತಲಗಳ ಊರುಗಳನ್ನು ಸೆರೋಣ ಎಂದು ಕೂಗಿರಿ.
우리가 견고한 성으로 들어가자고. 그 견고한 성 이름이 뭡니까?
ಕೋಟೆ ಕೊತ್ತಲದ ಹೆಸರೇನು? ಅದು ಚೀಯೋನ್.
시온입니다. 시온을 향하여 기호를 세우라, 도피하라, 지체하지 말라 하고 했습니다.
ಚೀಯೋನಿನ ಕಡೆಗೆ ಧ್ವಜವನ್ನೆತ್ತಿರಿ, ತಡಮಾಡದೆ ವಲಸೆ ಹೋಗಿರಿ. ಸತ್ಯವೇದವು ನಮಗೆ ಬೇಗನೆ ಕೋಟೆ ಕೊತ್ತಲವಾದ ಚೀಯೋನಿಗೆ ಹೋಗಲು ಕಲಿಸುತ್ತದೆ.
그 견고한 성 시온으로 빨리 들어가라고.
ಅದು ದೇವರ ವಾಕ್ಯವಾಗಿದ್ದರೆ ನಾವು ಏನು ಮಾಡಬೇಕು?
하나님께서 말씀하신 내용이라고 한다면 그 시온은 참으로 빛나는 곳이고 영화로운 곳이고 찬란한 곳입니다.
ಚೀಯೋನ್ ನಿಜವಾಗಿಯೂ ಒಂದು ಅದ್ಭುತ ಮತ್ತು ಭವ್ಯವಾದ ಸ್ಥಳವಾಗಿದೆ.
예. 거기에서 하나님께서는 영생이라는 축복도 허락하시고 구원도 베푸시고 죄사함의 은혜도 내려주신 것 아니겠습니까?
ದೇವರು ನಮಗೆ ಚೀಯೋನಿನಲ್ಲಿ ನಿತ್ಯಜೀವ, ಆತ್ಮರಕ್ಷಣೆ ಮತ್ತು ಪಾಪಗಳ ಕ್ಷಮೆಯ ಆಶೀರ್ವಾದವನ್ನು ನೀಡುವುದಿಲ್ಲವೇ?
예. 저와 여러분은 시온에 지금 들어와 있나요?
ನೀವು ಮತ್ತು ನಾನು ಈಗ ಚೀಯೋನಿನಲ್ಲಿದ್ದೇವೆಯೇ? ಹೌದು, ನಾವು ಚೀಯೋನಿನಲ್ಲಿದ್ದೇವೆ.
네, 들어와 있습니다. 예. 이 시온으로 불러주신 엘로힘 하나님, 아버지 하나님, 어머니 하나님께 영원한 감사와 존귀와 영광을 돌리면서 우리에게 지금 예언되어 있는 미래에 항상 집중할 수 있는 우리가 되어야 되겠습니다.
ನಮ್ಮನ್ನು ಚೀಯೋನಿಗೆ ಕರೆದ ಮತ್ತು ನಮಗಾಗಿ ಪ್ರವಾದಿಸಲಾದ ಭವಿಷ್ಯದ ಮೇಲೆ ಯಾವಾಗಲೂ ಗಮನಹರಿಸಿದ ಎಲೋಹಿಮ್ ದೇವರಾದ ತಂದೆ ದೇವರು ಮತ್ತು ತಾಯಿ ದೇವರಿಗೆ ನಾವು ನಿತ್ಯ ಕೃತಜ್ಞತೆ, ಗೌರವ ಮತ್ತು ಮಹಿಮೆಯನ್ನು ಸಲ್ಲಿಸೋಣ.
오늘 내가 이런 어려움이 있는데, 이런 어떤 괴로움이 있는데, 이런 고통이 있는데 여기에 빠져버리게 되면 미래를 잃어버릴 수가 있습니다.
ನಾನು ಈ ಕಷ್ಟಗಳನ್ನು ಅನುಭವಿಸುತ್ತಿದ್ದೇನೆ ಅಥವಾ ನಾನು ಈ ನೋವುಗಳಿಂದ ಬಳಲುತ್ತಿದ್ದೇನೆ ಎಂದು ಯೋಚಿಸುತ್ತಾ ನಾವು ಪ್ರಸ್ತುತ ಕಷ್ಟಗಳಲ್ಲಿ ಮುಳುಗಿದರೆ ನಾವು ನಮ್ಮ ಭವಿಷ್ಯವನ್ನು ಕಳೆದುಕೊಳ್ಳಬಹುದು. ನಮ್ಮ ಪರಲೋಕದ ಕುಟುಂಬ ಸದಸ್ಯರೆಲ್ಲರೂ ಇನ್ನು ಮುಂದೆ ಮರಣವಾಗಲಿ, ಗೋಳಾಟವಾಗಲಿ, ನೋವಾಗಲಿ ಇಲ್ಲದ, ಆದರೆ ಉಲ್ಲಾಸ ಮತ್ತು ಸಂತೋಷವು ಅದ್ಭುತವಾಗಿ ಅರಳುವ ಅದ್ಭುತ ನಿತ್ಯ ಪರಲೋಕ ರಾಜ್ಯದಲ್ಲಿ ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಆನಂದಿಸಲು ಸಾಧ್ಯವಾಗುತ್ತದೆ ಎಂದು ನಾನು ನಿರೀಕ್ಷಿಸುತ್ತೇನೆ.
한 사람도 빠짐없이 다시는 사망도 없고 애통하는 것도 없고 고통도 없고 항상 기쁨과 즐거움이 찬란하게 피어나는 그런 영화로운 천국 세계에서 세세토록 영생과 복락을 누릴 수 있는 우리 하늘 가족들 꼭 되시길 부탁하겠습니다. 예, 우리의 고향이 어디라고 했습니까?
ನಮ್ಮ ಸ್ವದೇಶ ಎಲ್ಲಿದೆ? ನಮ್ಮ ಸ್ವದೇಶ ಪರಲೋಕರಾಜ್ಯ ಎಂದು ವಚನವು ಹೇಳುತ್ತದೆ.
히브리서 십일 장 십삼 절부터 보니까 예, 천국이라고 이렇게 알려주고 있습니다. 예, 그 천국을 잃지 않는 우리 모두가 꼭 되도록 합시다.
ನಾವು ಪರಲೋಕರಾಜ್ಯವನ್ನು ಕಳೆದುಕೊಳ್ಳಬಾರದು.
그리고 천국에 갈 수 있도록 새 언약 진리의 도를 교훈하시고 가르침 주신 아버지 하나님, 어머니 하나님께 영원한 감사와 존귀와 영광을 돌리는 우리 하늘 가족들 다 되시길 부탁드리겠습니다.
ನಾವು ಪರಲೋಕರಾಜ್ಯಕ್ಕೆ ಹೋಗಲು ಸಾಧ್ಯವಾಗುವಂತೆ ನಮಗೆ ಹೊಸ ಒಡಂಬಡಿಕೆಯನ್ನು ಕಲಿಸಿದ್ದಕ್ಕಾಗಿ ತಂದೆ ದೇವರು ಮತ್ತು ತಾಯಿ ದೇವರಿಗೆ ನಮ್ಮ ಎಲ್ಲಾ ಪರಲೋಕದ ಕುಟುಂಬ ಸದಸ್ಯರು ನಿತ್ಯ ಕೃತಜ್ಞತೆ, ಗೌರವ ಮತ್ತು ಮಹಿಮೆಯನ್ನು ಸಲ್ಲಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ನಾನು ಇಂದಿನ ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ.
오늘 말씀 마치겠습니다.
ಧನ್ಯವಾದಗಳು.
감사합니다.